ಆಳಂದ ಪಟ್ಟಣದ ಪೂಜ್ಯ ಶ್ರೀ ರಾಜಶೇಖರ ಮಹಾಸ್ವಾಮೀಜಿ ಶಿಕ್ಷಣ ಮಹಾವಿದ್ಯಾಲಯದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಬಿಎಡ್ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಪೌರತ್ವ ತರಬೇತಿ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮ ತಾಲೂಕಿನ ಹಿರೋಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಅದ್ದೂರಿಯಾಗಿ ಜರುಗಿತು. ಇನ್ನು ಕಾರ್ಯಕ್ರಮದ ಉದ್ಘಾಟನೆ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಮತ್ತು ಕಲ್ಯಾಣ ಜ್ಯೋತಿ ಪತ್ರಿಕೆ ಸಂಪಾದಕ ಮಲ್ಲಿಕಾರ್ಜುನ್ ಪಗಡೆ ನೆರವೇರಿಸಿ ಮಾತನಾಡಿದರು. ಶಿಕ್ಷಕರು ಮನಸ್ಸು ಮಾಡಿದರೆ ಸಾವಿರಾರು ಮಕ್ಕಳ ಭವಿಷ್ಯ ಉಜ್ವಲಗೊಳಿಸಬಹುದು ಮತ್ತು ಮನುಷ್ಯ ಜೀವನದಲ್ಲಿ ಗುರುವಿನ ಗುಲಾಮನಾಗುವ ತನಕ ದೊರೆಯುವುದಿಲ್ಲ ಮುಕುತಿ ಎಂದು ಬಣ್ಣಿಸಿ ತಮ್ಮ ನೆಚ್ಚಿನ ಗುರುಗಳಾದ ಅಪ್ಪ ಸಾಹಬ್ ಬಿರಾದರ್ ಮತ್ತು ಅಶೋಕ್ ರೆಡ್ಡಿ ಅವರ ಆಶೀರ್ವಾದ ಪಡೆದು ಗುರುಗಳಿಗೆ ವಂದಿಸಿದರು. ನಂತರ ಕಾರ್ಯಕ್ರಮದ ಅತಿಥಿಗಳಾಗಿ ಧರ್ಮಸಿಂಗ್ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲ ಡಾಕ್ಟರ್ ಬಸವರಾಜ್ ವಾಡಿ ಮಾತನಾಡಿ, ಶಿಸ್ತಿಗೆ ಇನ್ನೊಂದು ಹೆಸರೇ ಶಿಕ್ಷಕರು. ಮಕ್ಕಳ ಜೀವನವನ್ನೇ ಬದಲಿಸುವ ಶಕ್ತಿ ಒಬ್ಬ ಶಿಕ್ಷಕನಿಗೆ ಇದೆ ಎಂದು ಹೇಳಿದರು. ನಂತರ ಎಂಎಆರ್ಜಿಪಿಯು ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಅಪ್ಪ ಸಾಹೇಬ್ ಬಿರಾದರ್ ಮಾತನಾಡಿ, ಮೂರು ದಿನಗಳ ಪೌರತ್ವ ತರಬೇತಿ ಶಿಬಿರ ಕಾರ್ಯಕ್ರಮದಲ್ಲಿ ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ಜೊತೆಗೆ ಸಾಮಾಜಿಕ ಜವಾಬ್ದಾರಿ ಬೆಳೆಸಿಕೊಂಡು ಮಕ್ಕಳ ಬಾಳಿನಲ್ಲಿ ಬೆಳಕು ಚೆಲ್ಲಲು ಪ್ರಯತ್ನಿಸಿ ಎಂದು ಹೇಳಿದರು. ನಂತರ ಪಿಎಸ್ಆರ್ಎಂಎಸ್ ಬಿಎಡ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಅಶೋಕ್ ರೆಡ್ಡಿ ಮಾತನಾಡಿ, ಶಿಕ್ಷಕರು ಜೀವನದಲ್ಲಿ ಶಿಸ್ತನ್ನು ಅಳವಡಿಸಿಕೊಂಡು ಮಕ್ಕಳಿಗೆ ಮಾದರಿಯಾಗಲು ಕರೆ ನೀಡಿದರು. ನಂತರ ಸರ್ಕಾರಿ ಶಾಲಾ ಮುಖ್ಯಗುರು ಶ್ರೀಶೈಲ್ ಕಂಬಾರ್ ಮಾತನಾಡಿ, ನಿಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಇದು ಮಹತ್ವದ ಘಟ್ಟವಾಗಿದ್ದು ಪ್ರತಿ ಕ್ಷಣವೂ ಸದುಪಯೋಗಪಡಿಸಿಕೊಳ್ಳಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ದಯಾನಂದ ಮಣ್ಣೂರ್, ಸಿಬ್ಬಂದಿಗಳಾದ ಪ್ರದೀಪ್ ಜಿಡ್ಡಿ, ಮಲ್ಲಿನಾಥ್ ಸೇರಿದಂತೆ ಪ್ರಶಿಕ್ಷಣಾರ್ಥಿಗಳು ಉಪಸ್ಥಿತರಿದ್ದರು.
ಶ್ರೀ ದಯಾನಂದ್ ಮಣೂರ್ ಇದು ನಿರಂತರ ಪ್ರಯತ್ನದ ಫಲ ಎಂದು ಹೇಳುತ್ತಾ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಜೀವನ ಜ್ಯೋತಿ ಶಿಕ್ಷಣ ಮತ್ತು ಕಲ್ಯಾಣ ಸಂಸ್ಥೆ ತಡ್ಕಲ್ ಪೂಜ್ಯ ಶ್ರೀ ರಾಜಶೇಖರ್ ಮಹಾಸ್ವಾಮೀಜಿ ಬಿಎಡ್ ಕಾಲೇಜ್ ಆಳಂದ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಬಿಎಡ್ನ ನಾಲ್ಕನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಪೌರತ್ವ ತರಬೇತಿ ಶಿಬಿರವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೋಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ.
ಎಲ್ಲರೂ ತಮ್ಮ ಜೋರ ಚಪ್ಪಾಳೆಗಳು ಸಲ್ಲಿಸಬೇಕು.
ಆಳಂದ್ ಇವರಿಗೂ ಕೂಡ ನನ್ನ ವತಿಯಿಂದ ಹಾಗೂ ಎಲ್ಲ ಶಿಬಿರಾರ್ಥಿಗಳ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
ಧನ್ಯವಾದಗಳು.
B Ed college Aland sir ಅವರಿಗೆ ನನ್ನ ವತಿಯಿಂದ ಹಾಗೂ ನನ್ನ ಎಲ್ಲ ಈ ಅದೇ ರೀತಿ ಈ.
ಮತ್ತೆ ಬಹಳ ಪ್ರೀತಿಯಿಂದ ನಿಮ್ಮ ಪಾಠಗಳನ್ನ ಆಲಿಸ್ತಿರ್ತಾರ ಅವ್ರು. ಪರ್ಮನೆಂಟ್ ಟೀಚರ್ಕಿನ್ನ ಹೆಚ್ಚಿಗೆ ನಿಮ್ಮನ್ನೇ ಬಯಸ್ತಿರ್ತಾರ ಅವ್ರು. ನಿಮ್ಮನ್ನ ಯಾಕೆ ಬಯಸ್ತಾರ ಅಂತಂದ್ರೆ ನೀವು ಚಿತ್ರಗಳನ್ನ ತೋರಿಸ್ತಿರ್ತೀರಿ, ಭಾವಚಿತ್ರಗಳನ್ನ, ಚಿತ್ರಪಟಗಳನ್ನ, ಮತ್ತೆ ಇನ್ನಿತರ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಗಳನ್ನ ಮಾಡೋದ್ರ ಮುಖಾಂತರ ಮಕ್ಕಳಿಗೆ ಪಾಠ ಬೋಧನೆ ಮಾಡ್ತೀರಿ. ಅಲ್ಲಿ ಆ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಹಾಸ್ಯವಾಗಿ ಕಲಿಕೆಯನ್ನ ಕಲಿತಿರ್ತಾರ, ಹಾಸ್ಯಭರಿತವಾಗಿ ಕಲಿಕೆಯನ್ನು ಕೂಡ ಕಲಿತಾರೆ.
ನಾವು ಶಿಕ್ಷಕರು ಮೇಣದ ಬತ್ತಿ ಹಾಗೆ ಉರಿಯುವುದಷ್ಟೇ ಗೊತ್ತು, ಅದರಿಂದ ಬೆಳಕು ತೋಳೋ ಕೆಲಸ ವಿದ್ಯಾರ್ಥಿಗಳಿಗೆ ಗೊತ್ತು. ಹಾಗಾಗಿ ಇವತ್ತು ನಮ್ಮ ವೇದಿಕೆ ಮೇಲೆ ನಮ್ಮ ಎತ್ತರಕ್ಕೆ ಬೆಳೆದು ನಮ್ಮ ಸಮಾನವಾಗಿ ಸಮಾನವಾಗಿ ಸೀಟ್ ಹಂಚ್ಕೊಂಡು ಕೊಡ್ತಾರಲ್ಲ, ಅದರಿಂದ ಅದು ಅದರ ಅಲ್ಲಿ ಸಿಗುವಷ್ಟು ಸಂತೋಷ ಶಿಕ್ಷಕರಿಗೆ ಜಗತ್ತಿನಲ್ಲಿ ಯಾವ ಸಂದರ್ಭದಲ್ಲಿ ಎಷ್ಟು ಹಣ ಗಳಿಸಿದ್ರೂ ಸಿಗುವುದಿಲ್ಲ. ಹಾಗಾಗಿ ನನಗೆ ಅತ್ಯಂತ ಸಂತೋಷದ ದಿನ ಅಂತ ಹೇಳಿ ಹೇಳ್ತೀನಿ.
ಮ- ಬಹಳಷ್ಟು ಚಟುವಟಿಕೆ ಭರಿತವಾದಂತ ಕಾರ್ಯಕ್ರಮಗಳಿರ್ತಾವ. ಇವತ್ತು ಮಧ್ಯಾಹ್ನ ಈ ಸಿಟಿಜನ್ಶಿಪ್ ಅಂದ್ರೆ ಏನು ಅನ್ನೋದಕ್ಕೆ ಅಫ್ಜಲ್ಪುರ್ಲಿಂದ ಉಪನ್ಯಾಸಕ ಬರ್ತಾ ಇದ್ದಾರೆ. ಮಧ್ಯಾಹ್ನ ಎರಡುವರೆಗೆ ಆ ಕಾರ್ಯಕ್ರಮ ಕೂಡ ಕ್ಯಾಂಪ್ ಅಂದ್ರೆ ಏನು, ಏನ್ ಸುದ್ದಿ, ವ್ಯಕ್ತಿತ್ವ ವಿಕಸನ ಹೆಂಗ್ ಆಗ್ತದ, ಪೌರತ್ವ ಅಂದ್ರೆ ಏನು, ಪೌರ ಅಂದ್ರೆ ಏನು, ನಾಗರಿಕ ಅಂದ್ರೆ ಏನು, ವಿದೇಶಿಯರಿಗೆ ಹೆಂಗ್ ಪೌರತ್ವ ಸಿಗ್ತದ, ನಮ್ಮ ನಾಗರಿಕರಿಗೆ ಹೆಂಗ್ ಸಿಗ್ತದ, ಪೌರತ್ವ ಪಡೆದ ಬಳಿಕ ನಮ್ಮ ಡ್ಯೂಟೀಸ್ಗಳು ಏನಿರ್ತಾವ ಅನ್ನೋದು, ಈ ರೀತಿ ಒಂದೊಂದು ಸೆಷನ್ಗಳಲ್ಲಿ ಅನೇಕ ಒಂದೊಂದು ವಿಷಯಗಳನ್ನ ನಾವು ಕಲಿತಾನೆ ಹೋಗ್ತಾ ಇರ್ತೀವಿ.
ನೀವೆಲ್ಲ ಆಗ್ತೀರಿ, ಮುಂದೆ ಸರ್ಕಾರ ಶಿಕ್ಷಕರಾಗ್ತೀರಿ. ಇವತ್ತು ನೀವೆಲ್ಲ ಅತಿ ಶಿಕ್ಷಕರಾಗಿ ಕೆಲಸವನ್ನ ಮುಂದೆ ಮಾಡ್ತೀರಿ. ಟಿ ಟಿ ಸಿ ಟಿ ಬಹಳಷ್ಟು ಸಮಸ್ಯೆಯನ್ನ ಎದುರಿಸಬೇಕಾಗ್ತದೆ. ಈಗ ಮೊದಲಿನಂಗ ಈಗ ಅವು ಕಳುವುಗಳು ಹೋಗ್ಬಿಟ್ಟಾವ. ಅದಕ್ಕೆ ನಾವೆಲ್ಲರೂ ಈಗ ಈಗಿನ ನಿಲಯದಲ್ಲಿ ಓದುವಂತ ಪ್ರಯತ್ನವನ್ನ ಮಾಡಬೇಕು ಅನ್ನುವ ಮಾತನ್ನು ಹೇಳುತ್ತಾ.
ಅದು ಒಂದು ಕಾರ್ಯ ಇತ್ತು. ಅವರು ಬಹಳಷ್ಟು ಸುವ್ಯವಸ್ಥಿತವಾಗಿ ಮತ್ತೆ ನಸ್ಕಿನಾಗ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ವೈಟ್ ಯೂನಿಫಾರ್ಮ್ ಹಾಕೊಂಡು ಅದರ ರಂಗೋಲಿಯ ಮೇಲೆ ತಯಾರಿ ಎಲ್ಲ ಮಾಡಿ ಸುವ್ಯವಸ್ಥಿತವಾಗಿ ಅದನ್ನು ನೆರವೇರಿಸಿದ್ರು. ಹಾಗಾಗಿ ಈ ಒಂದು ಮೈಂಡ್ ಸೆಟ್, ಆ ಒಂದು ಮನೋಭಾವನೆ ನಮ್ಮ ಪ್ರಶಿಕ್ಷಣಾರ್ಥಿಯಲ್ಲಿ ಬಂದಿದೆ. ಮತ್ತೆ ಈ ಮೂರ್ ದಿನ ಅವ್ರು ಬಹಳಷ್ಟು ಅನುಭವವನ್ನು ತೆಗೆದುಕೊಂಡು ಹೋಗ್ತಾರ. ಮತ್ತೆ ಈ ಏನ್ ಪೌರತ್ವ ತರಬೇತಿ ಆ, ಶಿಬಿರ ನಾವು ಕೈಗೊಳ್ಳುವ ಉದ್ದೇಶ ಏನದ ಅವುಗಳು ಅವರಲ್ಲಿ ಬೆಳೀತಾವ ಅಂತ ನನಗನ್ನಿಸ್ತದ.
ವ್ಯಕ್ತಿಯನ್ನ ಯಾರು ಹೆಂಗ್ ಗುರುತ ಗುರುತಿಸ್ತಾರೆ ಅಂತಂದ್ರೆ ಅವನ ಕಾಯಕ ಚೆನ್ನಾಗಿದೆ, ಅವನು ಅದ್ಭುತವಾಗಿ ಮಾತಾಡ್ತಾನೆ, ಅವನ ಕೆಲಸ ಚೆನ್ನಾಗಿದೆ ಅಂತಾನೆ ಗುರುತಿಸ್ತಾರೆ ಹೊರತು ಅವನು ಬಹಳ ದೊಡ್ಡ ಮನೆತನದಲ್ಲಿ ಹುಟ್ಟಿದಾನೆ, ಅವನು ಹುಟ್ಟಿದಾನೆ ಅನ್ನೋದ ಕಾರಣಕ್ಕೆ ಮಾತ್ರ ಗುರುತಿಸೋದಿಲ್ಲ. ಹಾಗಾಗಿ ಇವತ್ತಿನ ಒಂದು ವಿಶೇಷ ಸಂದರ್ಭದಲ್ಲಿ ನಿಮ್ಮನ್ನ ನಿಮ್ಮ ಜೊತೆಯಲ್ಲಿ ಮಾತನಾಡ್ತಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ.